ಹಲೋ ವೀಕ್ಷಕರೇ, ರಾಮಾಯಣ ಮತ್ತು ಮಹಾಭಾರತದಲ್ಲಿ ವನವಾಸವನ್ನೇ ಏಕೆ ನೀಡುತ್ತಿದ್ದರು ಗೊತ್ತಾ? ರಾಮಾಯಣ ಮತ್ತು ಮಹಾಭಾರತದಂತಹ ಮಹಾನ್ ಕಾವ್ಯಗಳನ್ನು ನೋಡಿದಾಗ ಎರಡರಲ್ಲೂ ನಾವು ವನವಾಸದಂತಹ ಶಿಕ್ಷೆಯನ್ನೇ ನೀಡಿರುವುದನ್ನು ಗಮನಿಸಬಹುದು. ರಾಮಾಯಣ ಮತ್ತು ಮಹಾಭಾರತದಲ್ಲಿ ವನವಾಸವೇಕೆ ಪ್ರಮುಖ ಶಿಕ್ಷೆಯಾಗಿತ್ತು, ವನವಾಸವನ್ನು ನೀಡಲು ಕಾರಣವೇನು ಎಂದು ಇವತ್ತು ತಿಳ್ಕೊಳ್ಳೋಣ. ನೀವು ರಾಮಾಯಣ ಮತ್ತು ಮಹಾಭಾರತದಲ್ಲಿನ ಅನೇಕ ಕಥೆಗಳನ್ನು ಕೇಳಿರಬಹುದು ಅಥವಾ ಓದಿರಬಹುದು. ಎಷ್ಟೇ ನಾವು ರಾಮಾಯಣ ಮತ್ತು ಮಹಾಭಾರತ ಕಥೆಯ ಬಗ್ಗೆ ತಿಳಿದುಕೊಂಡರೂ ಮತ್ತಷ್ಟು ಮತ್ತಷ್ಟು ಎಂಬಂತೆ ಕಥೆಗಳು ಸಾಲು ಸಾಲಾಗಿ ತೆರೆದುಕೊಳ್ಳುತ್ತಲೇ ಇರುತ್ತದೆ. ಎಷ್ಟೇ ಓದಿದರೂ ಎಷ್ಟೇ ಕೇಳಿದರೂ ರಾಮಾಯಣ ಮತ್ತು ಮಹಾಭಾರತ ಕಥೆಗಳು ಕಡಿಮೆಯಾಗುವುದೇ ಇಲ್ಲ. ರಾಮಾಯಣ ಮತ್ತು ಮಹಾಭಾರತ ಈ ಎರಡು ಕಾವ್ಯಗಳಿಗೂ ಹೊಂದಾಣಿಕೆಯಾಗುವುದು ಒಂದೇ ಘಟನೆಯಿದೆ, ಅದುವೇ ವನವಾಸ. ರಾಮಾಯಣದಲ್ಲೂ ವನವಾಸವಿತ್ತು, ಮಹಾಭಾರತದಲ್ಲೂ ವನವಾಸವಿದ್ದಿತ್ತು. ರಾಮಾಯಣದಲ್ಲಿ ರಾಮನಿಗೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸವಾದರೆ ಮಹಾಭಾರತದಲ್ಲಿ ಪಾಂಡವರಿಗೆ ಹನ್ನೆರಡು ವರ್ಷಗಳ ಕಾಲ ವನವಾಸವಿದ್ದಿತ್ತು. ಈ ವನವಾಸಗಳನ್ನು, ಅದರಲ್ಲೂ ಇಷ್ಟೊಂದು ವರ್ಷಗಳ ವನವಾಸಗಳನ್ನು ಏಕೆ ನೀಡಲಾಯಿತು ಎಂದು ತಿಳಿದುಕೊಳ್ಳೋಣ. ರಾಜ ದಶರಥ ಮಹಾರಾಜನ ಮೂರು ಜನ ರಾಣಿಯರಲ್ಲಿ, ಅಂದರೆ ಪತ್ನಿಯರಲ್ಲಿ ಕೈಕೇಯಿ ಕೂಡ ಒಬ್ಬಳಾಗಿದ್ದಳು. ಮಂಥರೆಯೊಂದಿಗೆ ಈಕೆ ಹೆಚ್ಚು ಸ್ನೇಹಯುತವಾಗಿದ್ದರಿಂದ ಆಕೆಯ ಕುತಂತ್ರವೇ ರಾಮನನ್ನು ವನವಾಸಕ್ಕೆ ಕಳುಹಿಸುವಂತಾಯಿತು. ಕೈಕೇಯಿಗೆ ರಾಮನ ಮೇಲೆ ಪ್ರೀತಿ ಇದ್ದರೂ ಮಂಥರೆಯ ಮಾತುಗಳು ಅವಳಲ್ಲಿ ರಾಮನ ಬಗ್ಗೆ ದ್ವೇಷ ಮೂಡುವಂತೆ ಮೂಡಿತು. ಮಂಥರೆ ಕೈಕೇಯಿಯ ಬಳಿ ಶ್ರೀರಾಮನನ್ನು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಕಳುಹಿಸಿದರೆ ಅವನು ರಾಜನಾಗುವ ಅಥವಾ ಪಟ್ಟಾಭಿಷೇಕ ಮಾಡಿಸಿಕೊಳ್ಳುವ ಅರ್ಹತೆಯನ್ನು ಕಳೆದುಕೊಳ್ಳುತ್ತಾನೆ. ನಂತರ ನಿನ್ನ ಮಗ ಈ ಸಾಮ್ರಾಜ್ಯಕ್ಕೆ ರಾಜನಾಗಬಹುದೆಂದು ಮನಸ್ಸನ್ನು ಕೆಡಿಸುತ್ತಾಳೆ. ಪುತ್ರ ವ್ಯಾಮೋಹಕ್ಕೆ ಒಳಗಾದ ಕೈಕೇಯಿ ತನ್ನ ಮಗನಾದ ಭರತನನ್ನು ಅಯೋಧ್ಯೆಯ ರಾಜನನ್ನಾಗಿ ಮಾಡಲು ಕೈಕೇಯಿ ಶ್ರೀರಾಮನನ್ನು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋಗುವಂತೆ ಕೇಳಿಕೊಂಡಳು. ತಾಯಿಯಂತಿದ್ದ ಕೈಕೇಯಿ ಮಾತಿಗೆ ಒಪ್ಪಿ ಶ್ರೀರಾಮನು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋಗುತ್ತಾನೆ. ಇತ್ತ ಮಹಾಭಾರತವನ್ನು ತೆಗೆದುಕೊಂಡರೆ ಪಾಂಡವರು ಹನ್ನೆರಡು ವರ್ಷಗಳ ಕಾಲ ವನವಾಸವನ್ನು ಅನುಭವಿಸಿದರು ಎಂದು ಕೇಳಬಹುದು. ಇದಕ್ಕೂ ಕೂಡ ಕಾರಣವಿದೆ. ರಾಮಾಯಣದಲ್ಲಿ ಮಂಥರೆಯ ಕುತಂತ್ರದಿಂದ ಕೈಕೇಯಿ ಹೇಗೆ ರಾಮನನ್ನು ವನವಾಸಕ್ಕೆ ತಳ್ಳಿದಳೋ ಹಾಗೆ ಮಹಾಭಾರತದಲ್ಲಿ ಶಕುನಿಯ ಕುತಂತ್ರದಿಂದ ಪಾಂಡವರು ಹನ್ನೆರಡು ವರ್ಷಗಳ ಕಾಲ ವನವಾಸವನ್ನು ಅನುಭವಿಸಬೇಕಾಯಿತು. ಮಹಾಭಾರತ ಮತ್ತು ರಾಮಾಯಣ ಎರಡರಲ್ಲೂ ವನವಾಸದ ಶಿಕ್ಷೆಯನ್ನು ಏಕೆ ನೀಡಲಾಯಿತು? ಪ್ರಸ್ತುತ ನಮ್ಮ ಸಮಾಜ ರಾಜಕೀಯ ವ್ಯವಸ್ಥೆಯಲ್ಲಿ ಹೇಗೆ ವಿಭಿನ್ನ ನಿಯಮಗಳನ್ನು ಹೊಂದಿದೆಯೋ ಹಾಗೆಯೇ ಆ ಸಮಯದಲ್ಲಿ ಆಡಳಿತ ವ್ಯವಸ್ಥೆಯು ಅವರದ್ದೇ ಆದ ವಿಭಿನ್ನ ನಿಯಮಗಳನ್ನು ಹೊಂದಿತ್ತು. ಈ ನಿಯಮಗಳ ಪ್ರಕಾರ ರಾಜಮನೆತನದ ಯಾವುದೇ ವ್ಯಕ್ತಿ ಹನ್ನೆರಡು ವರ್ಷಗಳ ಕಾಲ ಸಿಂಹಾಸನವನ್ನು ತೊರೆದರೆ ಅವನು ಮತ್ತೆ ಸಿಂಹಾಸನವನ್ನು ಏರುವ ಅಥವಾ ಆಡಳಿತ ನಡೆಸುವ ಹಕ್ಕನ್ನು ಕಳೆದುಕೊಳ್ಳುತ್ತಿದ್ದನು. ಈ ಕಾರಣಕ್ಕಾಗಿ ವನವಾಸವನ್ನು ಪ್ರಮುಖ ಶಿಕ್ಷೆಯನ್ನಾಗಿ ಆಯ್ದುಕೊಳ್ಳಿದ್ದಾರೆ. ಮಹಾಭಾರತ ಮತ್ತು ರಾಮಾಯಣದಲ್ಲಿ ವನವಾಸವನ್ನೇ ಏಕೆ ನೀಡಿದ್ದರು ಎಂಬುದು ತಿಳಿಯಿತಲ್ಲವೇ? ಈ ವಿಡಿಯೋನಲ್ಲಿ ನಿಮಗೆ ಉತ್ತರ ಸಿಕ್ಕಿದೆ ಎಂಬುದು ನಮ್ಮ ಭಾವನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. ಆದಷ್ಟು ಈ ವಿಡಿಯೋನ ಲೈಕ್ ಮಾಡೋದಕ್ಕೆ ನೋಡಿ. ನೀವು ಮಾಡೋ ಒಂದು ಲೈಕಿಂದ ಈ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಇನ್ನೂ ಹೆಚ್ಚಿನ ಮೈಥಾಲಜಿ ಸ್ಟೋರೀಸ್ಗೋಸ್ಕರ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.